ಇನ್ನು ಈ maharashtra ಕರ್ನಾಟಕ ಗಡಿ ಬೆಳಗಾವಿನಲ್ಲಂತೂ ಈ ಮಹಾಪುಂಡರ ಪುಂಡಾಟಿಕೆ ಅಂತಕ್ಕಂಥದ್ದು ನಿಲ್ಲುವ ಲಕ್ಷಣಗಳೇ ಕಾಣ್ತಾ ಇಲ್ಲ. ಮಹಾಪುಂಡರ ಪುಂಡಾಟಿಕೆ ಮತ್ತೆ ಮುಂದುವರಿತಾ ಇದೆ. ಶಿವಸೇನೆ ಕಾರ್ಯಕರ್ತರಿಂದ ಸತ್ಕಾರದ ಜೊತೆ ಎಚ್ಚರಿಕೆ ಅಂತೆ. ರಾಜ್ಯ ಸಾರಿಗೆ ಚಾಲಕರು ಮತ್ತು ನಿರ್ವಾಹಕರಿಗೆ ಸತ್ಕಾರ ಮಾಡಿದ್ದಾರೆ. ಶಾಲು ಹಾರ ಹಾಕಿ ಸತ್ಕಾರ ಮಾಡುವ ಮುಖಾಂತರ ಎಚ್ಚರಿಕೆ. ಅಂದರೆ ನಿಮ್ಮನ್ನು ನಾವು ಗೌರವಿಸ್ತೀವಿ, ನಮ್ಮ ತಂಟೆಗೆ ಬರಬೇಡಿ ಅಂತನೋ ಏನೋ. ಆ್ಯಕ್ಚುಲಿ ನಮ್ಮ ರಾಜ್ಯದಲ್ಲಿ ಸ್ಟಾಪ್ ಆಯ್ತು, ಅದು ನಮ್ಮ ರಾಜ್ಯದಲ್ಲಿ ಸ್ಟಾಪ್ ಆಯಿತು. ಬಟ್ ಅವರು ಬಿಟ್ಟಿಲ್ಲ, ಇನ್ನು ಕಾಲು ಕೆರ್ಕೊಂಡು ಕಾಲು ಕೆರ್ಕೊಂಡು ಜಗಳಕ್ಕೆ ಬರ್ತಾನೆ ಇದ್ದಾರೆ. ನಿಮ್ಮ ಸತ್ಕಾರನೂ ಬೇಡ, ಆಯಿತಾ, ನೀವು ಕೊಡ್ತಕ್ಕಂಥ ಟಾರ್ಚರು ಬೇಡ. ಸುಮ್ಮನೆ ಅತ್ಲಾಗ ಬಸ್ಸನ್ನು maharashtra ಕ್ಕೆ ನಿಲ್ಲಿಸ್ಬಿಡ್ಬೇಕು. ನೀವು ನಿಲ್ಲಿಸ್ಬಿಡಿ, ನಾವು ನಿಲ್ಲಿಸ್ಬಿಡ್ತೀವಿ ಅಂತ. ಎಚ್ಚರಿಕೆ ಏನು ಕೊಡೋದು ಇವರು? ಇವ್ರು ಯಾರು ಎಚ್ಚರಿಕೆ ಕೊಡೋದಕ್ಕೆ? ಒಪ್ಪಂದದ ಪ್ರಕಾರ ನಮ್ಮ ರಾಜ್ಯದ ಬಸ್ಗಳು ನಿಮ್ಮ ರಾಜ್ಯಕ್ಕೆ ಬರ್ತಾ ಇದೆ, ನಿಮ್ಮ ರಾಜ್ಯದ ಬಸ್ಗಳು ನಮ್ಮ ರಾಜ್ಯಕ್ಕೆ ಬರ್ತಾ ಇದೆ, ಇಷ್ಟೇ. ಅದರಲ್ಲೇನೂ ಇಲ್ಲ. ಇವೆಲ್ಲವೂ ಕೂಡ ವ್ಯಂಗ್ಯ ಮಾಡ್ತಿರೋದು ಇವರು. ವ್ಯಂಗ್ಯ ಮಾಡಿ ಒಂಥರ ಬೇಕು ಅಂತ ಕಾಲು ಕೆರ್ಕೊಂಡು ಜಗಳಕ್ಕೆ ಬರ್ತಾರೆ ಅಂತಾರಲ್ಲ, ಆ ಥರ ಕಾಲು ಕೆರ್ಕೊಂಡು ಜಗಳಕ್ಕೆ ಬರ್ತಿರೋದು.
आप पीला और काला लगा रहे, हमने आपको भगवा लगा रहे. मी कर्नाटक शासनाचा धिक्कार करतो. कर्नाटक शासनाने काल ज्या पद्धतीने maharashtra तील ड्रायव्हरचा कर्नाटकच्या धर्तीवर ज्या पद्धतीने.
ಓಕೆ, ಅದೇನೋ ಮರಾಠಿನಲ್ಲಿ ಹೇಳಿದ್ರು, ನನಗಂತೂ ಗೊತ್ತಿಲ್ಲ, ಮರಾಠಿ ಬರಲ್ಲ. ಬಟ್ ಎಚ್ಚರಿಕೆ ಕೊಟ್ಟಿದ್ದಾರಂತೆ, ಗೌರವವನ್ನು ಮಾಡಿ ಸತ್ಕಾರ ಮಾಡಿ ಎಚ್ಚರಿಕೆ ಕೊಟ್ಟಿದ್ದಾರಂತೆ. ಅದಕ್ಕೆ ನಾ ಹೇಳಿದ್ದು, ನಿಮ್ಮ ಎಚ್ಚರಿಕೆನೂ ನಮಗೆ ಬೇಕಾಗಿಲ್ಲ, ನಿಮ್ಮ ಗೌರವನೂ ನಮಗೆ ಬೇಕಾಗಿಲ್ಲ. ಅವ್ರವ್ರ ಪಾಡಿಗೆ ಅವ್ರ ಕೆಲಸ ಮಾಡೋದಕ್ಕೆ ಬಿಡಿ. ಅವ್ರೇನು ಮಾಡ್ತಾರೆ, ಯಾವ ಊರಿಗೆ ಹೋಗಬೇಕೋ ಆ ಊರಿಗೆ ಬಸ್ ಓಡಿಸ್ಕೊಂಡು ಹೋಗ್ತಾರೆ, ವಾಪಸ್ ಬರ್ತಾರೆ. ಅಷ್ಟು ಮಾತ್ರ ಇದ್ದರೆ ಸಾಕು, ಇನ್ನೇನೂ ಬೇಕಾಗಿಲ್ಲ.